Dynamic Karnataka YouTube ಚಾನಲ್ಗೆ ಸ್ವಾಗತ. ಇನ್ನೇನು ಕೇಂದ್ರ ಸರ್ಕಾರ ಬಜೆಟ್ ಮಂಡಿಸಲು ಕೆಲವೇ ಕೆಲವು ದಿನಗಳು ಬಾಕಿ ಉಳಿದಿದೆ. ಫೆಬ್ರವರಿ ತಿಂಗಳಂದು ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರದ ಬಜೆಟ್ ಮಂಡಿಸಲಿದ್ದಾರೆ. ಕೇಂದ್ರದ ಹಣಕಾಸು ಮಂತ್ರಿಯಾಗಿರುವ ಅವರು ಫೆಬ್ರವರಿ ತಿಂಗಳಲ್ಲಿ ಬಜೆಟ್ ಮಂಡಿಸಲಿದ್ದಾರೆ. ಬಜೆಟ್ಗೂ ಮುನ್ನ ಈಗ ಕೆಲವು ವಸ್ತುಗಳ ಬೆಲೆ ಗಗನಕ್ಕೆ ಏರಿಕೆಯಾಗಿದೆ. ಈ ಬಗ್ಗೆ ಮಾರಾಟಗಾರರಿಗೆ ಯಾರು ಸುದ್ದಿ ಕೊಟ್ಟರು ಏನು ಎಂಬುದು ಕೂಡ ನಿಗೂಢವಾಗಿದೆ. ಪ್ರಸ್ತುತ ಈಗ ಧೂಮಪಾನಿಗಳಿಗೆ ಈ ಬಿಸಿ ತಟ್ಟಿದೆ. ಸಿಗರೆಟ್ ಬೆಲೆ ಗಗನಕ್ಕೆ ಏರುವ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿದೆ. ಈಗಾಗಲೇ 10 ರೂಪಾಯಿ ಇದ್ದ ಸಿಗರೆಟ್ ಬೆಲೆ 12 ರೂಪಾಯಿ, 13 ರೂಪಾಯಿಗೆ ಏರಿಕೆಯಾಗಿದೆ. ಅಲ್ಲದೆ 18 ರೂಪಾಯಿ ಇದ್ದ ಸಿಗರೇಟು ಈಗ 22 ರೂಪಾಯಿಗೆ ಏರಿಕೆಯಾಗಿದೆ. ಪ್ರಸ್ತುತ ITC ಕಂಪನಿಯ ಕಿಂಗ್ ಹಾಗೂ ಸ್ಮಾಲ್ ಸಿಗರೇಟುಗಳ ದರ ಹೆಚ್ಚಳವಾಗಿದೆ. ಸ್ಮಾಲ್ ದರ 10 ರೂಪಾಯಿ ಇದ್ದದ್ದು ಈಗ 12 ರೂಪಾಯಿಗೆ ಏರಿಕೆಯಾಗಿದೆ. ಅಲ್ಲದೆ 12 ರೂಪಾಯಿಗೆ ಸಿಗುತ್ತಿದ್ದ ಕಿಂಗ್ ಸಿಗರೇಟ್ ಈಗ 22 ರೂಪಾಯಿಗೆ ಮಾರಾಟವಾಗುತ್ತಿದೆ. ಅಲ್ಲದೆ ಈಗ ಈ ಡಿಸ್ಟ್ರಿಬ್ಯೂಷನ್ ಪಡೆದಿರುವ ಕೆಲವರು ಈ ಸಿಗರೇಟ್ ಮಾರಾಟವನ್ನು ಕಡಿಮೆ ಮಾಡಿದ್ದಾರೆ. ಬಜೆಟ್ನಲ್ಲಿ ಸಿಗರೇಟ್ ಬೆಲೆ ಏರಿಕೆಯಾಗುವ ಕಾರಣ ಅವರು ಈಗ ಮಾರಾಟವನ್ನು ಕಡಿಮೆ ಮಾಡುತ್ತಿದ್ದಾರೆ. ಒಂದು ಅಂಗಡಿಗೆ 10 ಪ್ಯಾಕ್ ಸಿಗರೇಟನ್ನು ನೀಡುತ್ತಿದ್ದ ಡೀಲರ್ಗಳು ಈಗ ಕೇವಲ 2-3 ಪ್ಯಾಕೆಟ್ಗೆ ಸೀಮಿತಗೊಳಿಸಿದ್ದಾರೆ. ಮುಂದೆ ಲಾಭ ಮಾಡಿಕೊಳ್ಳುವ ಉದ್ದೇಶದಿಂದ ಈ ರೀತಿ ಮಾಡುತ್ತಿದ್ದಾರೆ. Berkeley, Small, Wills, Wills Flag, King ಹಾಗೂ ಕಿಂಗ್ಸ್ ಲೈಟ್ ಸಿಗರೇಟುಗಳ ಬೆಲೆಯು ದುಬಾರಿಯಾಗಿದೆ. ಕಡಿಮೆ ಬೆಲೆಗೆ ಅಂದರೆ 7 ರೂಪಾಯಿ, 6 ರೂಪಾಯಿಗೆ ಮಾರಾಟವಾಗುತ್ತಿದ್ದ ಕೆಲವು ಸಿಗರೇಟುಗಳ ಬೆಲೆ ಈಗ 10 ರೂಪಾಯಿಗೆ ಏರಿಕೆಯಾಗಿದೆ. ಕೇವಲ ಇದೊಂದು ಮಾತ್ರವಲ್ಲ, ಮುಂದಿನ ತಿಂಗಳು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಲಿರುವ ಬಜೆಟ್ನಲ್ಲಿ ಕೆಲವು ವಸ್ತುಗಳ ಬೆಲೆ ಗಗನಕ್ಕೆ ಏರಿಕೆಯಾಗಲಿದೆ ಎನ್ನುವ ಮಾತುಗಳು ಕೂಡ ಕೇಳಿಬರುತ್ತಿವೆ.
ಏನೇ ಆದರೂ ಕೂಡ ಗ್ರಾಹಕರು ಎಷ್ಟೇ ಬೆಲೆ ಏರಿಕೆಯಾದರೂ ಕೂಡ ಅದನ್ನು ತೆಗೆದುಕೊಳ್ಳುತ್ತಾರೆ ಎನ್ನುವ ರೀತಿ ಇದೆ. ಹಾಗೆಯೇ ಈಗ ನಿರ್ಮಲಾ ಸೀತಾರಾಮನ್ ಅವರು ಕೆಲವು ಪದಾರ್ಥಗಳ ಬೆಲೆಗಳನ್ನು ಏರಿಕೆ ಮಾಡುವ ಸಾಧ್ಯತೆ ಇದೆ. ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್, ತೆರಿಗೆ ಮೇಲೆ ತೆರಿಗೆ ಹಾಕಲಿದ್ದಾರೆ. ಇದರಿಂದಾಗಿ ಹಲವು ವಸ್ತುಗಳ ಬೆಲೆ ದುಬಾರಿ ಆಗಲಿದೆ. ಇದರಲ್ಲಿ ಸಿಗರೆಟ್ ಹಾಗೂ ಬೀಡಿ ಸೇರಿದಂತೆ ಇನ್ನೂ ಕೆಲವು ಪದಾರ್ಥಗಳು ಕೂಡ ಸೇರಿದೆ. ಪ್ರಸ್ತುತ ಈ ಗ್ಯಾಸ್ ಸಿಲಿಂಡರ್ ಬೆಲೆ ಏರಿಕೆಯಾಗುವ ಸಾಧ್ಯತೆ ಇದೆ. ಅದರಲ್ಲೂ ಕಮರ್ಷಿಯಲ್ ಸಿಲಿಂಡರ್ ಬೆಲೆ ಅತಿ ಹೆಚ್ಚು ಆಗುವ ಕಾರಣವಿದೆ. ಕಮರ್ಷಿಯಲ್ ಸಿಲಿಂಡರ್ ಸುಮಾರು 100 ರೂಪಾಯಿಗೂ ಹೆಚ್ಚು ಆಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಇದರಿಂದಾಗಿ ಗ್ರಾಹಕರ ಮೇಲೆ ಹೊರೆ ಬೀಳಲಿದೆ. ಕಮರ್ಷಿಯಲ್ ಸಿಲಿಂಡರನ್ನು ಹೋಟೆಲ್ಗಳು ಬಳಕೆ ಮಾಡುತ್ತಿದ್ದು, ಅಲ್ಲದೆ ಇನ್ನೂ ಕೆಲವರು ಆ ಅಂಗಡಿಗಳು ಸೇರಿದಂತೆ ಇತರರು ತೆಗೆದುಕೊಳ್ಳುತ್ತಿದ್ದು, ಹೀಗಾಗಿ ಅವರಿಗೂ ಕೂಡ ಬೆಲೆ ಏರಿಕೆಯ ಬಿಸಿ ತಟ್ಟಲಿದೆ. ಇದರಿಂದಾಗಿ ಹೋಟೆಲ್ ತಿಂಡಿಗಳ ಬೆಲೆಯೂ ಕೂಡ ಏರಿಕೆಯಾಗುವ ಸಾಧ್ಯತೆ ಇದೆ. ಇದು ಗ್ರಾಹಕರ ಜೇಬಿಗೆ ಕತ್ತರಿ ಬೀಳಲಿದೆ. ಗ್ರಾಹಕರು ಕಡಿಮೆ ಬೆಲೆಗೆ ತೆಗೆದುಕೊಳ್ಳುತ್ತಿದ್ದ ವಸ್ತುಗಳನ್ನು ಹಾಗೂ ತಿಂಡಿ ತೀರ್ಥಗಳನ್ನು ಈಗ ಹೆಚ್ಚಿಗೆ ಬೆಲೆ ನೀಡಿ ತೆಗೆದುಕೊಳ್ಳಬೇಕಾದ ಪರಿಸ್ಥಿತಿ ಎದುರಾಗುವ ಎಲ್ಲ ಸಾಧ್ಯತೆ ಇದೆ. ಹಲವಾರು ವರ್ಷಗಳಿಂದಲೂ ಕೂಡ ಕೇಂದ್ರ ಸರ್ಕಾರ ಬಜೆಟನ್ನು ಮಂಡಿಸುತ್ತಿದ್ದು, ಅದರಲ್ಲೂ ನಿರ್ಮಲಾ ಸೀತಾರಾಮನ್ ಅವರು ಯಾವ ವಸ್ತುಗಳ ಬೆಲೆಯನ್ನು ಕೂಡ ಕಡಿಮೆ ಮಾಡಿಲ್ಲ. ತೆರಿಗೆ ಮೇಲೆ ತೆರಿಗೆ ಏರುತ್ತಿದ್ದಾರೆ. ಇದರಿಂದಾಗಿ ಗ್ರಾಹಕರಿಗೆ ಬಿಸಿ ತಟ್ಟಲಿದೆ. ಗ್ರಾಹಕರು ಮುಂದೇನು ಮಾಡಬೇಕು ಎನ್ನುವ ಚಿಂತೆಯಲ್ಲೂ ಕೂಡ ಇದ್ದಾರೆ. ಈಗಾಗಲೇ ಬಜೆಟ್ಗೂ ಮುನ್ನ ಸಿಗರೇಟ್ಗಳ ಬೆಲೆ ಏರಿಕೆಯಾಗಿದೆ. ಸಿಗರೇಟ್ ಬೆಲೆ ಏರಿಕೆಯಾಗಿದ್ದರೂ ಕೂಡ ಗ್ರಾಹಕರು ಸಿಗರೇಟ್ ಸೇವನೆಯನ್ನು ಬಿಡುತ್ತಿಲ್ಲ. 1 ರೂಪಾಯಿ, 2 ರೂಪಾಯಿ ಬೆಲೆ ಏರಿಕೆ ಆದರೂ ಕೂಡ ಚಿಂತೆ ಮಾಡದೆ ಅವರು ಸಿಗರೇಟನ್ನು ತೆಗೆದುಕೊಂಡು ತಮ್ಮ ಚಟವನ್ನು ತೀರಿಸಿಕೊಳ್ಳುತ್ತಿದ್ದಾರೆ. ಆದರೆ ಅಡಿಗೆ ಅನಿಲದ ಬೆಲೆ ಮಾತ್ರ ಏರಿಕೆಯಾದರೆ ಇದರ ಹೊರೆ ಸಾಕಷ್ಟು ಕುಟುಂಬಗಳ ಮೇಲೆ ಬೀಳುತ್ತದೆ. ಇದರಿಂದಾಗಿ ಗ್ರಾಹಕರು ತಮ್ಮ ಕುಟುಂಬವನ್ನು ನಡೆಸಲು ಕೂಡ ತೊಂದರೆ ಆಗುತ್ತದೆ. ಯಾವುದೇ ಒಂದು ಬಜೆಟ್ನಲ್ಲೂ ಕೂಡ ನಿರೀಕ್ಷಿಸಿದ ರೀತಿಯಲ್ಲಿ ಮಂಡನೆ ಆಗಿಲ್ಲ. ಕೆಲವು ಬೆಲೆಗಳು ಇಳುತ್ತದೆ, ಇದರಿಂದ ನಾವು ನಿರಾಳರಾಗಬಹುದು ಎಂಬ ಜನರ ಮಾತು, ಜನರ ನಿರೀಕ್ಷೆ ಕೂಡ ಹುಸಿಯಾಗಿದೆ. ಆದರೆ ಬೆಲೆ ಮಾತ್ರ ಗಗನಕ್ಕೆ ಏರುತ್ತಿದೆ. ಗ್ಯಾಸ್ ಸಿಲಿಂಡರ್, ಸಿಗರೇಟ್ ಸೇರಿದಂತೆ ಹಲವಾರು ಪದಾರ್ಥಗಳ ಬೆಲೆ ಏರಿಕೆಯಾಗುವ ಎಲ್ಲ ಲಕ್ಷಣಗಳು ಕಂಡುಬರುತ್ತಿದೆ. ಇದಕ್ಕೆ ಈಗ ಸಿಗರೇಟ್ ಮಾರಾಟವಾಗುತ್ತಿರುವ ದರವೇ ತಾಜಾ ಉದಾಹರಣೆಯಾಗಿದೆ. ಹಲವಾರು ವರ್ಷಗಳಿಂದ ಜನರು ಬೆಲೆ ಏರಿಕೆಯಿಂದಾಗಿ ಪರದಾಡುತ್ತಿದ್ದಾರೆ. ಸಂಸಾರವನ್ನು ನಡೆಸಲು ಕೂಡ ಕಷ್ಟಪಡುತ್ತಿದ್ದಾರೆ. ಈ ಹಿಂದೆ ಅಂದರೆ 2014ರಲ್ಲಿ ಗ್ಯಾಸ್ ಸಿಲಿಂಡರ್ ಬೆಲೆ 476 ರೂಪಾಯಿ ಇತ್ತು. ಆದರೆ ಈಗ ಗ್ಯಾಸ್ ಸಿಲಿಂಡರ್ ಬೆಲೆ 1000ದ ಹತ್ತಿರ ಬಂದಿದೆ. ಅಲ್ಲದೆ 1000ಕ್ಕೂ ಹೆಚ್ಚು ಆಗಿ ನಂತರ ಕೇವಲ 100 ರೂಪಾಯಿಯನ್ನು ಇಳಿಸಲಾಗಿದೆ. ಹಾಗಾಗಿ ಈಗ ಮೋದಿ ಸರ್ಕಾರ 100 ರೂಪಾಯಿ, 200 ರೂಪಾಯಿ ಏರಿಕೆ ಮಾಡಿ ನಂತರ 10 ರೂಪಾಯಿ, 20 ರೂಪಾಯಿ ಇಳಿಸುತ್ತಿರುವುದು ನಿಜವಾಗಲೂ ಆಘಾತಕಾರಿ ವಿಚಾರವಾಗಿದೆ. ಆದರೆ ಈ ಬಗ್ಗೆ ಮಾಧ್ಯಮಗಳು ಇಳಿಕೆ ಮಾಡಿದ ಸಂದರ್ಭದಲ್ಲಿ ಮಾತ್ರ ಮೋದಿಗೆ ಸಾಕಷ್ಟು ಪ್ರಚಾರವನ್ನು ನೀಡುತ್ತಿದೆ. ಪ್ರಧಾನಿ ಮೋದಿ ಅವರಿಗೆ ಬೆಲೆ ಇಳಿಕೆ ಮಾಡಿದ ಸಂದರ್ಭದಲ್ಲಿ ಹಲವಾರು ದೃಶ್ಯ ಮಾಧ್ಯಮಗಳು ಕೂಡ ಅವರು ಏನೋ ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಅವರು ಸಿಕ್ಕಾಪಟ್ಟೆ ಪ್ರಚಾರವನ್ನು ಕೊಡುತ್ತಿದ್ದಾರೆ. ಆದರೆ ಗ್ರಾಹಕರ ಮೇಲೆ ಎಷ್ಟು ಹೊರೆ ಬಿದ್ದಿದೆ ಎನ್ನುವುದು ಕೂಡ ಅರ್ಥವಾಗುತ್ತಿಲ್ಲ ಇವರಿಗೆ. ಈ ಹಿಂದೆ 476 ರೂಪಾಯಿ ಇದ್ದ ಸಿಲಿಂಡರ್ ಈಗ 900 ರೂಪಾಯಿ ತಲುಪಿದೆ. 900 ತಲುಪಿದೆ. ಅಲ್ಲದೆ ಈ ಹಿಂದೆ UPA ಸರ್ಕಾರ ನೀಡುತ್ತಿದ್ದ ಸಬ್ಸಿಡಿಯನ್ನು ಕೂಡ ಕಡಿತ ಮಾಡಲಾಗಿದೆ. ಈ ಸಬ್ಸಿಡಿ ಹಣ ಏನಾಯಿತು? ಅಲ್ಲದೆ ಜೊತೆಗೆ ಪೆಟ್ರೋಲ್ ಬೆಲೆಯೂ ಕೂಡ ಏರಿಕೆ ಆಗಿದೆ. 70 ರೂಪಾಯಿ, 72 ರೂಪಾಯಿಗೆ ಸಿಗುತ್ತಿದ್ದ ಪೆಟ್ರೋಲ್ ಈಗ 100 ರೂಪಾಯಿ ತಲುಪಿದೆ. ಇದರಿಂದ ಕೇಂದ್ರ ಸರ್ಕಾರಕ್ಕೆ ಹೆಚ್ಚು ತೆರಿಗೆ ಕೂಡ ಹೋಗುತ್ತಿದೆ. ಆದರೆ ಈ ಹಿಂದೆ ಅಂದರೆ ಪ್ರಧಾನಿಯಾಗಿ ಮನಮೋಹನ್ ಸಿಂಗ್ ಅವರು ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ದೇಶದ ಸಾಲ ಕೇವಲ 55 ಲಕ್ಷ ರೂಪಾಯಿ ಇತ್ತು. ಆದರೆ ಗ್ಯಾಸ್ ಸಿಲಿಂಡರ್ ಸಬ್ಸಿಡಿಯನ್ನು ಕಡಿತ ಮಾಡಲಾಗಿದೆ, GSTಯನ್ನು ಹಾಕಲಾಗಿದೆ, ಅಲ್ಲದೆ ಪೆಟ್ರೋಲ್ ಬೆಲೆಯನ್ನು ಏರಿಕೆ ಮಾಡಲಾಗಿದೆ. ಆದರೆ ಈ ಹಣವೆಲ್ಲ ಕೇಂದ್ರ ಸರ್ಕಾರಕ್ಕೆ ಉಳಿತಾಯ ಆಗಬೇಕಿತ್ತು. ಆದರೆ ಕೇಂದ್ರ ಸರ್ಕಾರ ಮಾತ್ರ ಈ ಬಗ್ಗೆ ಯಾವುದೇ ರೀತಿಯ ಗುಟ್ಟನ್ನು ಕೇಂದ್ರ ಸರ್ಕಾರ ಬಿಟ್ಟುಕೊಡುತ್ತಿರಲಿಲ್ಲ. ಈ ಹಿಂದೆ 55 ಲಕ್ಷ ರೂಪಾಯಿ ಸಾಲ ಇದ್ದು, ಈಗ ಮೋದಿ ಅವರ ಅವಧಿಯಲ್ಲಿ 200 ಲಕ್ಷಕ್ಕೂ ಮೀರಿ ಸಾಲವಾಗಿದೆ. ಹಾಗಾಗಿ ಪ್ರತಿಯೊಬ್ಬರ ತಲೆ ಮೇಲೆ 1,44,000 ರೂಪಾಯಿ ಸಾಲದ ಹೊರೆ ಬಿದ್ದಿದೆ. ಆದರೆ ಗ್ಯಾಸ್ ಸಬ್ಸಿಡಿಯನ್ನು ಕಡಿತ ಮಾಡಲಾಗಿದೆ, ಪೆಟ್ರೋಲ್ ಬೆಲೆಯನ್ನು ಏರಿಕೆ ಮಾಡಲಾಗಿದೆ. ಇದರಿಂದ ಕೇಂದ್ರಕ್ಕೆ ಅನುಕೂಲ ಆಗಬೇಕಿತ್ತು. ಕೇಂದ್ರದ ಹಣವು ಉಳಿತಾಯ ಆಗಿದೆ. ಆದರೆ ಸಾಲ ಮಾತ್ರ ಹೆಚ್ಚಾಗಿದೆ. ಇದಕ್ಕೆ ಕಾರಣವೇನು ಎನ್ನುವುದು ಕೂಡ ನಿಗೂಢವಾಗಿದೆ. ಒಟ್ಟಾರೆ ಕೇಂದ್ರ ಸರ್ಕಾರ ಮುಂದಿನ ತಿಂಗಳಿನಲ್ಲಿ ಬಜೆಟ್ ಮಂಡಿಸಲಿದ್ದು, ಇದರ ಹೊರೆ ಯಾರ ಮೇಲೆ ಬೀಳಲಿದೆ? ಆಹಾರ ಮತ್ತು ಆಹಾರ ಪದಾರ್ಥಗಳ ಬೆಲೆ ಕಡಿಮೆಯಾಗಲಿದೆಯೇ ಇಲ್ಲವೇ ಎನ್ನುವುದು ಕೂಡ ರಹಸ್ಯವಾಗಿದೆ. ಒಟ್ಟಾರೆ ಕೇಂದ್ರ ಸರ್ಕಾರ ಪ್ರತಿ ಸಾಲಿನಲ್ಲೂ ಕೂಡ ಮಧ್ಯಮ ವರ್ಗದವರು ಮತ್ತು ಬಡವರ ಮೇಲೆ ಹೊರೆ ಹೊರುತ್ತಿದೆ. ಆದರೆ ಶ್ರೀಮಂತರು ಕೂಡ ಶ್ರೀಮಂತರಾಗಿ ಉಳಿದಿದ್ದು ಅವರಿಗೆ ಎಲ್ಲ ರೀತಿಯ ಸವಲತ್ತುಗಳು ಸಿಗುತ್ತಿದೆ. ಆದರೆ ಬಡವರಿಗೆ ಮಾತ್ರ ಯಾವುದೇ ಸವಲತ್ತು ಸಿಗದಂತೆ ಆಗಿದೆ. ಹಾಗಾಗಿ ಮುಂದೆ ನಿರ್ಮಲಾ ಸೀತಾರಾಮನ್ ಅವರ ಮೇಲೆ ಜನತೆ ನಿರೀಕ್ಷೆ ಇಟ್ಟುಕೊಂಡಿದೆ. ಆದರೆ ಜನತೆ ಇಟ್ಟುಕೊಂಡಿರುವ ನಿರೀಕ್ಷೆಯನ್ನು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಹುಸಿ ಮಾಡಲಿದ್ದಾರೋ ಅಥವಾ ಬಡವರ ಪರವಾಗಿ ಬಜೆಟನ್ನು ಮಂಡಿಸಲಿದ್ದಾರೋ ಎನ್ನುವುದು ಕೂಡ ರಹಸ್ಯವಾಗಿದೆ. ಆದರೆ ಪ್ರಸ್ತುತ ಸಿಗರೇಟ್ಗಳ ಬೆಲೆ ಸುಮಾರು 3ರಿಂದ 5 ರೂಪಾಯಿವರೆಗೆ ಏರಿಕೆಯಾಗಿದೆ. ಅಲ್ಲದೆ ಕಮರ್ಷಿಯಲ್ ಗ್ಯಾಸ್ ಸಿಲಿಂಡರ್ ಬೆಲೆಯೂ ಕೂಡ ಸಾಕಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ. ಈಗಲೇ ಈ ರೀತಿ ಆದರೆ ಮುಂದಿನ ಬಜೆಟ್ನಲ್ಲಿ ಏನು ಯಾವ ಯಾವ ವಸ್ತುಗಳ ಬೆಲೆ ಏರಿಕೆಯಾಗಲಿದೆ ಎನ್ನುವ ಬಗ್ಗೆ ಜನರು ಚಿಂತನೆ ನಡೆಸಿದ್ದಾರೆ. ಅಲ್ಲದೆ ಈ ಬಾರಿಯಾದರೂ ನಿರ್ಮಲಾ ಸೀತಾರಾಮನ್ ಅವರು ತಮ್ಮ ಹೊರೆಯನ್ನು ತಗ್ಗಿಸಲಿದ್ದಾರೋ ಎನ್ನುವುದನ್ನು ಕಾಯುತ್ತಿದ್ದಾರೆ.